ಸುಮ್ಮನೆ ಹೇಳಿದೆ ಮಳೆ ಬರುತ್ತೆ ಅಂತ, ಮಳೆ ಬಂದೇ ಬಿಡ್ತು. Entry into water is restricted ಅಂತ ನಿಮಗೆ ಈ ದಾರದಿಂದ ಆ ಕಡೆಗೆ ಯಾರನ್ನೂ ಬಿಡೋದಿಲ್ಲ ಹೋಗ್ಲಿಕ್ಕೆ.
Okay bro.
ನಾನು ಇಷ್ಟೊತ್ತು ಶೇಡ್ಸ್ ಇದ್ರು ಕೂಡ ಶೇಡ್ಸೇ ಯೂಸ್ ಮಾಡ್ತಿರ್ಲಿಲ್ಲ ಗುರು, ಬ್ಯಾಗ್ ಒಳಗಿಟ್ಟಿದ್ದೆ. ಚೆನ್ನಾಗಿ ಕಾಣುತ್ತೆ, ಪರವಾಗಿಲ್ಲ ಗುರು. ನಾನು ಹೋಗ್ತಾ ಇದ್ದೀನಿ ಒಂಟೆ ಮೇಲೆ ಹತ್ಲಿಕ್ಕೆ ಅಂತ. ಇದು ಬೇರೆ ಅಲಾಡ್ತದೆ ಗುರು, ಶೇಕ್ it Pushpavati ತರ.
Shake it Pushpavati.
ಕೈ ನೋಡಿ ಹೆಂಗ್ ಹಿಡ್ಕೊಂಡಿದ್ದೀನಿ ಗ್ರಿಪ್ ಆಗಿ. ಮಿಸ್ ಆದ್ರೆ ಕೆಳಗೆ ದಬ್ಬ ಕಾಣದೆ. ಅಕ್ಕ ನಂದು ವಿಡಿಯೋ ಮಾಡಕ್ಕ ಸೇರಿ. ನಾನು ಮತ್ತೆ ಸಿಗ್ತೀನಿ, ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಸಿಗುವ ಮತ್ತೆ. ಹಾಯ್ ಹಲೋ ನಮಸ್ಕಾರ, welcome back. Finally meeting ಮುಗಿಸ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಇಲ್ಲಿಂದ ಪಣಂಬೂರು ಬೀಚಿಗೆ ಏನು 1.5 ಕಿಲೋಮೀಟ್ರ್ ಮಾತ್ರ ಇದೆ. ನಡ್ಕೊಂಡು ಹೋಗೋದಾ ಅಥವಾ ಆಟೋ ಹೋಗೋದಾ ಬಸ್ಸಿಗೆ ಹೋಗೋದಾ ನೋಡ್ತೀನಿ. ಹೋಗಿ ಬೀಚ್ ಒಂದು ವಿಸಿಟ್ ಹಾಕೊಂಡು ನೆಕ್ಸ್ಟ್ ಬೀಚ್ ವಿಸಿಟ್ ಹಾಕೋಕ್ಕೂ ಮುಂಚೆ ನಾನೇನು ಟಿಫನ್ ಆಗಿಲ್ಲ ಗುರು. ಟೈಮ್ ಬೇರೆ 12:30 ಆಗ್ತಾ ಬಂತು. ನಾನು ಟಿಫನ್ ಅಲ್ಲ, ಊಟದ ಸಮಯ ಈಗ. ಫೈನಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನು ಬಂದಿದ್ದೀನಿ ಪಣಂಬೂರು ಬೀಚ್ ರೋಡ್ಗೆ. ನೀವು ಇದೇ ನೋಡ್ತಿದ್ದೀರಲ್ಲ, ನನ್ನಿಂದ ಇರೋದೆಲ್ಲ full Panambur beach road entrance ಇದು. ಗಾಯ್ಸ್, ನಿಮಗೆ ಗೊತ್ತಾ ಪಣಂಬೂರು ಅಂತ ಯಾಕೆ ಹೆಸರು ಬಂತು ಅಂತ ಹೇಳ್ಬಿಟ್ಟು? ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ.
And where down we go, go, go.
ಎಲ್ಲ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳೇ ಇದಾವೆ ಇಲ್ಲಿ. ಅಲ್ಲಿ ಕಾಣಿಸ್ತಾ ಇರೋದು ಏನು ಅಂತ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಹಾಕಿ. ಅಲ್ಲಿಂದ ನಡೀತಾ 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 ಇಷ್ಟು ದೂರ ಬಂದಿದ್ದೀನಿ. ಇನ್ನು ಸ್ವಲ್ಪ ದೂರ ಮಾತ್ರ ಇದೆ ಪಣಂಬೂರು ಬೀಚ್ ಎಂಟ್ರಿ ಆಗಲಿಕ್ಕೆ. ಸೊ ನಿಮಗೂ ಕೂಡ ಪಣಂಬೂರು ಬೀಚ್ನ ತೋರಿಸ್ತೀನಿ ಬನ್ನಿ. ಇಲ್ಲಂತೂ ಕಮ್ಮಿ ಸೆಕೆ ಆಗ್ತಲ್ಲ ಗುರು ಮಾತ್ರ. ಯಪ್ಪ, ಇಲ್ಲಿ ಮಳೆ ಬಂದರೂ ಕೂಡ ಹಿಂಗೆ ಸೆಕೆ ಆಗ್ತಿರುತ್ತಂತೆ. ಮತ್ತಿನ್ನೇನು ಅಂತಂದ್ರೆ, ನೀವು ಬೇರೆ ಟೈಮಲ್ಲಿ ಇಲ್ಲೆಲ್ಲ ಬಂದರೆ ಇಲ್ಲಿ ರೋಡ್ ಸೈಡಲ್ಲೆಲ್ಲ ಮೀನುಗಳನ್ನ ಮಾರ್ತಾ ಇರ್ತಾರೆ. ತೋರಿಸ್ತೀನಿ ನೋಡಿ ಇಲ್ಲಿ ಅಂತ ಹೇಳ್ಬಿಟ್ಟು. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬೇರೆ ಟೈಮಲ್ಲಿ ಬಂದರೆ, ಈಗ ಬಿಡಿ ರೈನಿ ಸೀಸನ್ನು, ಸೊ ಬೇರೆ ಟೈಮ್ ಬಂದರೆ ಇಲ್ಲೆಲ್ಲ ಫಿಶ್ಗಳನ್ನ ಮಾರ್ತಾ ಇರ್ತಾರೆ. ತುಂಬ ವೆರೈಟೀಸ್ ಆಫ್ ಫಿಶ್ಗಳನ್ನ ಇಲ್ಲಿ ಮಾರ್ತಾ ಇರ್ತಾರೆ ನೋಡಿ. ನಾನು ಆ ಕಡೆಯಿಂದ ಬಂದಿದ್ದು. ಇನ್ನೊಂದು 200 ಮೀಟ್ರ್ ಮಾತ್ರ ಬಾಕಿ ಇದೆ ಪಣಂಬೂರು ಬೀಚ್ ನಿಯರ್ ಹೋಗ್ಲಿಕ್ಕೆ. ಹೋಗ್ತಾ ಇದ್ದೀನಿ ನಾನೀಗ ಅಲ್ಲಿಗೆ ಹತ್ರ.
ಫೈನಲಿ ನಾನೀಗ ಬಂದಿದ್ದೀನಿ ಪಣಂಬೂರ್ ಬೀಚ್ ಎಂಟ್ರೆನ್ಸ್ಗೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಪಣಂಬೂರ್ ಬೀಚ್ ಬೋರ್ಡ್ನ. ಸೊ ಬನ್ನಿ ಒಳಗಡೆ ಹೋಗೋಣ. ಓ ಗುರು, ಅಲೆಗಳಂತೂ ಇಲ್ಲಿಗೆ ಕಾಣಿಸ್ತದೆ ಗುರು, ರಭಸವಾಗಿ ಬಡೀತಾ ಇದೆ ತೀರಕ್ಕೆ ಬಂದು ಬಂದು. ಸೊ ಈ ಟೈಮಲ್ಲಿ ಯಾರಿಗೂ ಕೂಡ ಎಂಟ್ರೆನ್ಸ್ ಇರೋದಿಲ್ಲ. ಸೊ ದೂರದಿಂದ ನೋಡಿಕೊಂಡು ವಾಪಸ್ ಹೋಗ್ಬೇಕಷ್ಟೆ. ಫಿಶ್ ಟ್ಯಾಂಕ್ ಇದೆ, ಟ್ಯಾಟೂ ಶಾಪ್ಸ್ ಇದೆ, ಶೇಡ್ಸ್ ಶಾಪ್ ಇದೆ ಇಲ್ಲಿ. ನನ್ನ ಹತ್ರ ಒಂದು ಶೇಡ್ಸ್ ಇದೆ ಬ್ಯಾಗಲ್ಲಿ, ಹಾಕೋಬೇಕೀಗ. ಯಾರು ಕೂಡ ಕಾಣಿಸ್ತಾ ಇಲ್ಲ, ಮೋಸ್ಟ್ಲಿ ಮುಂದೆ ಕೂತ್ಕೊಂಡಿರ್ಬೋದು.
ನಮಗೆಲ್ಲ ಗೊತ್ತಾಗೋಯ್ತು.
ಮುಂದಕ್ಕೆ ಹೋಗೋಣ ಬನ್ನಿ. ಅಲ್ಲಿ ನೋಡಿ ಗುರು, ಅಲೆಗಳನ್ನ ನೋಡಿದ್ರೆ ಭಯ ಆಗುತ್ತೆ ನಮಗೆ. ನೀರಲ್ಲಿ ಫ್ಲೈಟ್ ಹೋಗ್ತದೆ, ಫ್ಲೈಟ್ನ ತೋರಿಸ್ತೀನಿ ನೋಡಿ. ನಿಮಗೆ ಗೊತ್ತಿರುತ್ತೆ ಮಂಗಳೂರಲ್ಲಿ ಏರ್ಪೋರ್ಟ್ ಕೂಡ ಇದೆ. ಸೊ ಇವಾಗ ಇನ್ನೂ ಒಂದು ಫ್ಲೈಟ್ ಟೇಕ್ ಆಫ್ ಆಗಿ ಹೋಗ್ತಾ ಇದೆ. ನೋಡಿ ಗುರು, ಯಾವ ರೀತಿ ಕಾಣಿಸ್ತಾ ಇದೆ ಅಲೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಬೋರ್ಡ್ ಕೂಡ, entry into water is restricted ಅಂತ. ಈ ಟೈಮಲ್ಲಿ ಯಾರನ್ನೂ ಬಿಡೋದಿಲ್ಲ. ಈ ಬಾರ್ಡರ್ ದಾಟಿ ಇಲ್ಲಿ ದಾರ ಕಾಣಿಸ್ತಿದೆ ನಿಮಗೆ, ಈ ದಾರದಿಂದ ಆ ಕಡೆಗೆ ಯಾರನ್ನೂ ಬಿಡೋದಿಲ್ಲ ಹೋಗ್ಲಿಕ್ಕೆ. ಹಂಗೇನಾದ್ರು ಹೋಗ್ತೀರಾ ಅಂದ್ರೆ ಟಿಕೆಟ್ ತಗೊಂಡು ಮೇಲೆ ಹೋಗಪ್ಪ ಅಂತಾರೆ ಅಷ್ಟೇ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಾನು ಮಾತಾಡೋದು ನಿಮಗೆ ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಬಟ್ ನನ್ನದೇ ನೋಡಿ ಗುರು ಯಾವ ರೀತಿ ಅಲೆಗಳು ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ತುಂಬಾ ವರ್ಷ ಆಗಿತ್ತು ಮಂಗಳೂರಿಗೆ ಬಂದ್ಬಿಟ್ಟು. ನಾವು ಟ್ರಿಪ್ ಬಂದಿದ್ವಿ ಸ್ಕೂಲ್ ಡೇಸಲ್ಲಿ, ಅದು ಬಿಟ್ರೆ ಮತ್ತೆ ಬಂದೇ ಇಲ್ಲ. ಈ ಬಾರ್ಡರ್ ಏನಿದೆಯಲ್ಲ, ಈ ಬಾರ್ಡರ್ನ ದಾಟಿ ಆ ಕಡೆ ಹೋಗ್ಲಿಕ್ಕಿಲ್ಲ, ಯಾಕಂದ್ರೆ ಪರ್ಮಿಷನ್ ಕೂಡ ಇಲ್ಲ ಈ ಟೈಮಲ್ಲಿ. ನೀವು ನೋಡ್ತಾ ಇದ್ರೆ ಅಲೆಗಳು ಯಾವ ತರ ಬರ್ತದೆ ಅಂತ. ಸ್ವಲ್ಪ ಸಿಗಾಕೊಂಡ್ರು ಕೂಡ ಎಳ್ಕೊಂಡು ಹೋಗ್ಬಿಡುತ್ತೆ ಅಲೆಗಳು. ಎಲ್ಲ ನೋಡ್ತಾವ್ರೆ ಬ್ಲಾಕ್ ಮಾಡ್ತಾವನ ಅಂತ.
Okay bro.
ತುಂಬಾ ಸೆಕೆ ಆಗ್ತದೆ ಗುರು ಮಾತ್ರ. ನಾನು ಬೇರೆ ಫೋಟೋ ಶೂಟಿಗೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಲಿಕ್ಕೆ ಅಂತೇಳಿ ಒಪ್ಪರ್ ಹಾಕೊಂಡೆ ಫುಲ್ ಅವರ್ನ. ಸೆಕೆ ಆಗ್ತಿದೆ. ಇವ್ರು ಯಾರೋ ಸಿಕ್ಕಿದ್ರು ಬೆಳ್ತಂಗಡಿಯವ್ರಂತೆ, ಅವ್ರ ಹತ್ರ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಇವರು ಕೂಡ ವಿಡಿಯೋ ಮಾಡ್ಕೊತವ್ರೆ ನಮ್ದು ವಿಡಿಯೋ ಎಲ್ಲ ಆದ್ಮೇಲೆ. ಅಲ್ಲಿ ನೋಡಿ ಗುರು, ಅಲೆಗಳು ಯಾವ ತರ ಬರ್ತಾ ಇದೆ ಅಂತೇಳಿ. ಮಿಸ್ ಆಗಿನೂ ಸಿಗಾಕೊಂಡ್ರೆ ಮಾತ್ರ ಎಳ್ಕೊಂಡು ಹೋಗ್ಬಿಡುತ್ತೆ ಹಂಗೆ. ಮರಳಿ ಬಾರದ ಊರಿಗೆ.
ನಾನು ಇಷ್ಟೊತ್ತು ಶೇಡ್ಸ್ ಇದ್ರು ಕೂಡ ಶೇಡ್ಸ್ ಯೂಸ್ ಮಾಡ್ತಿರ್ಲಿಲ್ಲ ಗುರು, ಬ್ಯಾಗ್ ಒಳಗಿಟ್ಟಿದ್ದೆ. ಚೆನ್ನಾಗಿ ಕಾಣುತ್ತೆ, ಪರವಾಗಿಲ್ಲ. ನನ್ನ ಫ್ರೆಂಡಿಗೆ ಸುಮ್ಮನೆ ಹೇಳಿದೆ ಮಳೆ ಬರುತ್ತೆ ಅಂತ, ಮಳೆ ಬಂದೇ ಬಿಡ್ತು. ನಾನು ಬ್ಯಾಗ್ ಇಲ್ಲೇ ಗುರು, ತಗೊಂಡೋಗ್ಬೇಕೀಗ. ನಾನು ಬೇರೆ ಛತ್ರಿ ಬೇರೆ ತಗೊಬಂದಿಲ್ಲ. ಅವ್ವಾ, ಮಳೆ ಹೊಡಿತಿದೆ ಸರಿಯಾಗಿ. ನೀವು ಇಲ್ಲಿ ನೋಡ್ತಾ ಇದ್ರ ಒಂಟೆ ರೈಡ್ ಕೂಡ ಇದೆ. ಒಂದ್ಸಲ ಟ್ರೈ ಮಾಡೋಣ ಬನ್ನಿ ಒಂಟೆ ರೈಡ್ನ. ಲೈಫಲ್ಲಿ ಒಂದ್ಸಲನೂ ಕೂತಿಲ್ಲ ಒಂಟೆ ಮೇಲೆ. ಈಗ ಕೂತ್ಕೊಳ್ಳೋಣ, ಟ್ರೈ ಮಾಡುವ ಒಂಟೆ ಮೇಲೆ ಕೂತ್ಕೊಂಡು. ಮೇಲಿಂದ ನೀವು ಯಾವ ತರ ಕಾಣುತ್ತೆ ತೋರಿಸ್ತೀನಿ ಬನ್ನಿ. ಗುರು, ನಾನು ಹೋಗ್ತಾ ಇದ್ದೀನಿ ಒಂಟೆ ಮೇಲೆ ಹತ್ಲಿಕ್ಕೆ ಅಂತ. ನೋಡ್ತಾ ಇದ್ರೆ ಒಂಟೆನಾ? ಓಹೋ ಗುರು, ಭಯ ಆಗ್ತದೆ ಗುರು ಹತ್ತೋಕೆನೆ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಗುರು ಹಿಂಗಿದೆ ಇದು? ಯಾಕೋ ನಾನು ಹತ್ತಿಸ್ಕೊಂಡಂಗೆ ಕಾಣಿಸ್ತಾ ಇಲ್ಲ ಇವತ್ತು. ಸುತ್ತಿಸ್ತಾ ಹೋದನೆ ಒಂಟೆನ. ಹತ್ಲಾ? ಹತ್ರ ಬನ್ನಿ ಬ್ರೋ, ಸ್ವಲ್ಪ ಹತ್ರ. ಏಕ್ ಮಿನಿಟ್, ठीक है ಅಂದ, ठीक है ಗುರು. ನೋಡಿ ಮೇಲಿಂದ ಹೆಂಗಿದೆ ವ್ಯೂ ಅಂತ, ಭಯ ಆಗ್ತದೆ ಗುರು.
ಏನಿಲ್ಲ ಗ್ರಿಪ್ ಇಲ್ಲ, ಒಂದೇ ಗ್ರಿಪ್ ಇರೋದು ನನ್ನ ಕೈಯಲ್ಲಿ. ಆಹಾ, ಚೆನ್ನಾಗಿದೆ ಒಂಥರ. ಸೆಲ್ಫಿ ಸಿಕ್ಕಿದ್ರೆ ಇನ್ನೂ ಕೂಡ ಸಕ್ಕತ್ತಾಗಿರೋದು. ಲೈಫಲ್ಲಿ ಒಂದ್ಸಲ ಮಾಡಿದ್ರು ಒಂಟೆ ಸವಾರಿನ, ಸಕ್ಕತ್ತಾಗಿದೆ ಮಾತ್ರ. ನೋಡಿ, ಒಂಟೆ ಒಂಟೆ ಆನ್ ಫೈರ್. ಒಂದ್ಸಲ ಅನ್ಕೊಂಡಿದ್ದೆ ಲೈಫಲ್ಲಿ ಒಂಟೆ ಒಂದ್ಸಲ ಸವಾರಿ ಮಾಡ್ಬೇಕಂತ, ಅದು ಸವಾರಿ ಮಾಡ್ತಾ ಇದ್ದೇನೆ. ಶೇಡ್ಸ್ ಇತ್ತು ಗುರು, ನಾನು ಶೇಡ್ಸ್ ಜೋಬಲ್ಲಿ ಇಟ್ಟು ತಪ್ಪು ಮಾಡ್ಬಿಟ್ಟೆ. ಇವಾಗ ಹಾಕೊಂಡ್ಲಿಕ್ಕೆ ಹೋದ್ರೆ ಬೀಳಿಸ್ಬಿಡುತ್ತೆ ನನ್ನ. ಇದು ಬರೀ ಅಲಾಡ್ತದೆ ಗುರು, ಶೇಕ್ it Pushpavati ತರ. ಲೈಫಲ್ಲಿ ಎಲ್ಲ ಒಂದ್ಸಲ ಎಂಜಾಯ್ ಮಾಡಬೇಕು, ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಒಂದ್ಸಲ. ಕೈ ನೋಡಿ ಹೆಂಗ್ ಹಿಡ್ಕೊಂಡಿದ್ದೀನಿ ಗ್ರಿಪ್ ಆಗಿ, ಮಿಸ್ ಆದ್ರೆ ಕೆಳಗೆ ದಬ್ಬ ಕಾಣದೆ. ನೋಡಿ ಇಲ್ಲಿಂದ ಒಂದ್ಸಲ ಕಾಣ್ತದೆ, ನಿಮಗೆ ತೋರಿಸ್ತೇನೆ ಸಮುದ್ರದ ವ್ಯೂ ಯಾವ ತರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಒಂಟೆ ಒಂಟೆ ಫೈರ್, ಒಂಟೆ ಸವಾರಿ ಆನ್ ಫೈರ್ ಗುರುವೆ. ನಾನು ಜಾಸ್ತಿ ಭಾರ ಇಲ್ಲ, ಇರೋದು 60 kg ಇದ್ದೀನಿ ನಾನು. ಈಗ ರಿಟರ್ನ್ ಹೋಗ್ತಾ ಇದೆ ಗುರು. ಗಟ್ಟಿ ಇಟ್ಕೋಬೇಕು, ಮಿಸ್ ಆಗಿದ್ರೆ ಓಡೋಗ್ಬಿಟ್ರೆ ನಾನು ದಬಾಕ್ನೋದೆ. ಸಕ್ಕತ್ತಾಗಿದೆ ಮಾತ್ರ. ನೀವು ಪಣಂಬೂರು ಬೀಚ್ಗೆ ಬಂದ್ರೆ ಒಂದ್ಸಲ ಟ್ರೈ ಮಾಡಿ ಒಂಟೆ ಸವಾರಿ. ಓಕೆ, ಅಂಡ್ ಕಮೆಂಟ್ ಮಾಡಿ ನನ್ನ ವಿಡಿಯೋಗೆ. ನೀವು ಸವಾರಿ ಮಾಡಿ ಆದ್ಮೇಲೆ ಮತ್ತೆ ನೀವು ಕಮೆಂಟ್ ಮಾಡಿ ಹೆಂಗಿತ್ತು ಸವಾರಿ ಹೆಂಗಿತ್ತು. ನಂಗಂತೂ ಖುಷಿ ಆಗ್ತದೆ ಗುರು, ಲೈಫಲ್ಲಿ ಒಂದ್ಸಲ ಸವಾರಿನ ಎಕ್ಸ್ಪೀರಿಯನ್ಸ್ ಮಾಡಿದೆ ಅಂತ ಹೇಳಿ. ನಿಮ್ಗೆ ಗೊತ್ತಾ ಗುರು ಇದು ಹಿಂಗಿದೆ ಅದು. ಜಿರಾಫೆ ಬಿಟ್ರೆ ಮತ್ತೆ ನೆಕ್ಸ್ಟ್ ಇದ್ರದ್ದೇನ ಅಂತ ಇಷ್ಟು ಉದ್ದ ಇರೋದು. ಎಲ್ಲದನ್ನ ಕೇಳಿಸ್ಕೊತಾ ಇದೆ ಇದು. ಹೊತ್ತದ ಹೆಂಗ ಹೊತ್ಬಿಟ್ಟೆ. ಇವಾಗ ಅಲ್ಲಿ ಇಳಿಯೋದೇ ಇರೋದು ಹಬ್ಬ. ಎಲ್ಲ ನನ್ನೇ ನೋಡ್ತಾವ್ರೆ, ಸಾರಿ ನನ್ನ ನೋಡ್ತಾ ಇಲ್ಲ, ಒಂಟೆನ ಸೇರಿ ನೋಡ್ತಾವ್ರೆ. ಹಿಂಗೆ ಜೋಕು ನನ್ನ ಗೀಚ್ತವನ. 19 ತಡಿ, ನಾನು ಓದ್ತೀನಿ ಮತ್ತೆ ಬರಿತೀನಿ 18 ಅಂತ. 18 king Kohli for ever. ವಾ, ಕಾಲ್ ನೋವ್ತದೆ ಗುರು ಇಲ್ಲಿ ಕೆಳಗಡೆ. ಏಕ್ಸಾವ್ ಏಕ್ಸಾವ್ ಅಕ್ಕ, ನಂದು ವಿಡಿಯೋ ಮಾಡಕ್ಕ ಸೇರಿ.
ನೋಡಿ ಗುರು, ಇಷ್ಟೇ ಅಲ್ಲ, ಇದಕ್ಕೂ ಮೇಲೆ ಬರುತ್ತೆ ಅಲೆಗಳು. ಸ್ಟಾರ್ಟಿಂಗ್ ಬಿಡ್ಲಿಲ್ಲ ನೋಡಿ, ಇವಾಗ ಎಷ್ಟು ಜನ ಮುಂದೆ ಬಿಟ್ಟಿದ್ದಾರೆ ಅಂತೇಳಿ. ಓ ವಾ, ಮೊದಲು ಇಳಿಸು ಗುರು. ನೆಕ್ಸ್ಟ್ ಕುದುರೆ ಇದೆ, ಆ ಕುದುರೆ ಸವಾರಿನೂ ಟ್ರೈ ಮಾಡೋಣಂತೆ. ಆದ್ರೆ ಓಕೆ, ನಾನು ಮತ್ತೆ ಸಿಗ್ತೀನಿ ಇಳಿದ ಮೇಲೆ. Thank you, thank you for watching, bye. Oh, charge ಬೇರೆ ಖಾಲಿ ಆಗ್ತಿದೆ. ನಾನು ಕಾಯ್ತಾ ಇದ್ದೀನಿ ಇಲ್ಲಿ ಸ್ಟಿಕ್ ಹಿಡ್ಕೊಬಿಟ್ಟು ಬರೆಯೋಣ ಅಂತ. ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ ಗುರು. देखो देखो भाई, और एक मछली का फ्राई आ गया.